Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನ ವಾಕ್ಯವನ್ನು ತಿಳಿಯುವುದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸೋದಕ್ಕೆ ದೇವರು ಕೊಟ್ಟ ಮಹಾನ್ ಕೃಪೆ ಸ್ತೋತ್ರ ಮಾಡುವ ಹಾಗೆ ಇಂದು ಒಂದು ಚಿಕ್ಕ ಆರಾಧನೆಯ ಮೂಲಕ ದೇವರು ಮಾಡಿದ ಉಪಕಾರವನ್ನು ವರ್ಣಿಸುತ್ತಾ ನಮ್ಮ ವಾಕ್ಯದ ಭಾಗವನ್ನು ಪ್ರಾರಂಭಿಸುವ ಪ್ರಿಯರೇ, ಈ ಚಿಕ್ಕ ಆರಾಧನೆ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಹಾಗೂ ವಚನದ ಭಾಗದ ಮೂಲಕ ಆಶೀರ್ವದಿಸಲಿ.
ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ ಯೇಸಯ್ಯ. ನನ್ನ ಪ್ರಾಣ ನೀನೇ, ನನ್ನ ಉಸಿರು ನೀನೇ, ನನ್ನ ಪ್ರಾಣ ನೀನೇ, ನನ್ನ ಉಸಿರು ನೀನೇ, ಎಂದೆಂದು ನಿಮಗೆ ಆರಾಧನೆ ಅಪ್ಪ, ಎಂದೆಂದು ನಿಮಗೆ ಆರಾಧನೆ.
ಪ್ರೈಸ್ the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ನಾವೊಂದು ಚಿಕ್ಕ ಜ್ಞಾನವಾಕ್ಯವನ್ನು ತಿಳಿಯಲಿಕ್ಕೆ ಬಂದಿದ್ದೀವಲ್ಲ ಪ್ರಿಯರೇ, ಒಂದು ಚಿಕ್ಕ ಆರಾಧನೆಯನ್ನು ಕೂಡ ಕೇಳಿದಿರಿ. ಹಾಗೇನೆ ಒಂದು ವಚನದ ಭಾಗ ಏನಂತಂದರೆ ಪ್ರಿಯರೇ, ನಾವು ದೇವರ ಒಂದು ಉಪಕಾರವನ್ನು ನೆನೆಸುವವರಾಗಿರಬೇಕು. ಅಂದರೆ ನಾವು ಈಗ ಹೇಗಿದ್ದೋ ಇನ್ನು ಮುಂದಕ್ಕೆ ಯಾವ ರೀತಿ ಆಗ್ತೀವಿ, ಈ ಯೇಸು ಕ್ರಿಸ್ತನ ಬರೋದಕ್ಕಿಂತ ಮೊದಲು ನಾವು ಹೇಗೆ ಇದ್ದೆವು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳುವುದೇ ಆದರೆ ನಿಜವಾಗಿಯೂ ನಾವು ಆತನನ್ನು ಸ್ತುತಿಸುತ್ತೇವೆ, ಆರಾಧಿಸುತ್ತೇವೆ ಮತ್ತು ದೇವರ ನಾಮವನ್ನು ಕೂಡ ಮಹಿಮೆಪಡಿಸ್ತೇವೆ ಪ್ರಿಯರೇ. ಇವತ್ತು ಏನಾಗ್ತಾ ಇದೆ ಅಂತಂದರೆ, ಬರೀ ಅದ್ಭುತಕ್ಕೋಸ್ಕರ ಆಲಯಕ್ಕೆ ಬರ್ತಾರೆ, ಸೂಚಕ ಕಾರ್ಯಕ್ಕೋಸ್ಕರ ಆಲಯಕ್ಕೆ ಬರ್ತಾರೆ, ಆದರೆ ದೇವರು ಮಾಡಿರ್ತಕ್ಕಂಥ ಉಪಕಾರಗಳನ್ನು ನೆನೆಸೋದಿಲ್ಲ. ಅದ್ಭುತ ಆದ ತಕ್ಷಣವೇ ಚರ್ಚನ್ನು ಬಿಟ್ಟು ಹೋಗುವಂಥ ಜನಗಳೇ ಜಾಸ್ತಿ. ಅಂದರೆ ಉಪಕಾರ ನೆನೆಸದವರೇ ಜಾಸ್ತಿ. ಎಲ್ಲೋ ಬೆರಳೆಣಿಕೆಯಷ್ಟು ಜನಗಳು ಮಾತ್ರ ಉಪಕಾರವನ್ನು ನೆನೆಸಿ ದೇವರನ್ನು ಮರೆಯದನೆ ದೇವರನ್ನು ಕೊಂಡಾಡುತ್ತಾ ಜೀವನ ಪೂರ್ತಿ ತಮ್ಮನ್ನೇ ತಾವು ಅರ್ಪಿಸಿ ತ್ಯಾಗ ಮಾಡೋರು ಕೆಲವು ಜನ. ಆದರೆ ಇನ್ನೂ ಬಾಕಿ ಇರತಕ್ಕಂಥ ಜನಗಳು ನೂರಕ್ಕೆ ಒಂದು ತೊಂಬತ್ತು ಭಾಗ ಅಂತ ಹೇಳ್ಬೋದು, ಅವರು ದೇವರ ಉಪಕಾರವನ್ನು ಪಡೆದು ಬಿಟ್ಟು ಹೋಗುವಂಥವರಾಗಿದ್ದಾರೆ. ಅದಕ್ಕೆ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ವಿಶ್ವಾಸಿಗಳೇ ದೇವರ ಕನಿಕರವನ್ನು ನಾನು ನಿಮ್ಮ ನೆನಪಿಗೆ ತರ್ತಾ ಇದ್ದೀನಿ ಅಂತೇಳಿ ವಾಕ್ಯವನ್ನು ಓದಿಕೊಳ್ಳೋ ಪ್ರಿಯರೇ. ಆದ್ದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾಗಿ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ, ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು ಅಂತ ಎಷ್ಟು ಸ್ಪಷ್ಟವಾಗಿ ಬೇಡ್ಕೊಳ್ತಾ ಇದ್ದಾನೆ ನೋಡಿ ಪ್ರಿಯರೇ. ಇವತ್ತು ಸಭಾ ಪಾಲಕರು ಕೂಡ ಅಷ್ಟೇನೆ ಪ್ರಿಯರೇ, ಒಂದು ಆತ್ಮಗಳು ಹಾಳಾಗಬಾರ್ದು ಅಂತೇಳಿ ದೇವರ ಕನಿಕರವನ್ನು ನೆನಪಿಸುತ್ತಾ ನೆನಪಿಸುತ್ತಾ ಪ್ರತಿ ವಾರ ವಚನದ ಭಾಗದಲ್ಲಿ ಹೇಳ್ತಾನೇ ಬರ್ತಾರೆ ಪ್ರಿಯರೇ. ಆದರೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಕಡಿಮೆ. ಇವತ್ತು ನೋಡಿ ಪ್ರಿಯರೇ, ಇಲ್ಲಿ ಪೌಲ ಎಷ್ಟು ಬೇಜಾರದಲ್ಲಿ ಹೇಳ್ತಾರೆ ಅಂದರೆ, ಆದ್ದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದುಕೊಳ್ಳಿ. ಅಂದರೆ ನೀನು ಪಾಪಿ ಆಗಿದ್ದಂಥ ನಿನ್ನನ್ನು ಪರಲೋಕಕ್ಕೆ ಸೇರಿಸಬೇಕಾದ್ರೆ ದೇವರು ತನ್ನ ದೇಹವನ್ನೇ ಸಜೀವ ಯಜ್ಞವಾಗಿ ಅರ್ಪಿಸಬೇಕಾಗಿತ್ತು. ಈ ಲೋಕಕ್ಕೆ ಬಂದ ಮೇಲೆ ಅನೇಕ ಸವಾಲುಗಳನ್ನು ಎದುರಿಸುತ್ತಾ ನಿನಗೋಸ್ಕರ ಈ ಲೋಕದಲ್ಲಿ ಅವಮಾನವನ್ನು ಪಟ್ಟರು, ಉಗಿಸಿಕೊಂಡ್ರು, ಒಡಿಸಿಕೊಂಡ್ರು, ನಿನ್ನ ಪಾಪವನ್ನು ಹೊತ್ತುಕೊಂಡು ನಿನ್ನ ಪರಿಶುದ್ಧನಾಗಿ ಮಾಡಿ ನೀತಿವಂತನಾಗಿ ಮಾಡೋದಕ್ಕೋಸ್ಕರ ದೇವರು ತಾನೇ ಬಲಿಯಾಗಿ ಬರಬೇಕಾಗಿತ್ತು. ತನ್ನ ಒಬ್ಬನೇ ಮಗನನ್ನು ಕಳಿಸಿಕೊಟ್ಟು, ಅಂದರೆ ತಂದೆ ಮಗ ಪವಿತ್ರಾತ್ಮ ಒಂದೇ ಪ್ರಿಯರೇ, ಆದರೆ ವ್ಯಕ್ತಿತ್ವಗಳು ಬೇರೆಯಾಗಿದೆ ಅಷ್ಟೇ ಪ್ರಿಯರೇ. Praise Lord. ಇಲ್ಲಿ ದೇವರ ಕನಿಕರವನ್ನು ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ಅಂದರೆ ಚರ್ಚಿಗೆ ಬಂದು ಬಿಟ್ಟು ಹೋಗಿರ್ತಕ್ಕಂಥ ಜನಗಳೇ, ಇದನ್ನು ದಯವಿಟ್ಟು ಕೇಳದೆ ಆದರೆ ನೀವು ದೇವರ ಕನಿಕರವನ್ನು ನೆನಪಿಗೆ ತಂದುಕೊಳ್ಳಿ. ಹಾಗೂ ಆಲಯಕ್ಕೆ ಬರ್ತಾ ಇರುವಂಥ ಜನಗಳೇ, ನಿಮ್ಮ ಜೀವಿತದಲ್ಲಿ ದೇವರು ಮಾಡಿರ್ತಕ್ಕಂಥ ಉಪಕಾರಗಳನ್ನು ನೆನೆಸಿಕೊಳ್ಳಿ. ದೇವರು ಏನು ಕನಿಕರ ತೋರಿಸಿದ್ರು, ಯಾವ ಸ್ಥಿತಿಯಲ್ಲಿ ನೀನು ಬಂದೆ. ಸುಮ್ಮ ಸುಮ್ಮನಾದರೆ ಯಾರೂ ಕೂಡ ಯೇಸು ಕ್ರಿಸ್ತನನ್ನು ಆರಾಧಿಸಲಿಕ್ಕೆ ತಮ್ಮ ಜಾತಿ ಮತ ಭೇದ ಅಂತರಗಳು ಇಲ್ಲದೇ ಬರೋದಿಲ್ಲ ಪ್ರಿಯರೇ. ಯಾಕೆಂದರೆ ಯೇಸು ಸ್ವಾಮಿ ಧರ್ಮವನ್ನು ಸ್ಥಾಪನೆ ಮಾಡ್ಲಿಕ್ಕೆ ಬರಲಿಲ್ಲ, ಜನಗಳಿಗೆ ದೇವರ ಬಗ್ಗೆ ತಿಳಿಸಲಿಕ್ಕೆ ಬಂದರೆ ಅಷ್ಟೇ ಹೊರತು ಮತಾಂತರ ಮಾಡಲಿಕ್ಕೆ ಬರಲಿಲ್ಲ, ಮತ ಸ್ಥಾಪನೆ ಮಾಡಲಿಕ್ಕೆ ಬರಲಿಲ್ಲ ಪ್ರಿಯರೇ. ಆದ್ದರಿಂದ ಸರ್ವ ಜನಾಂಗದವರು ಕೂಡ ಯೇಸು ಸ್ವಾಮಿಯನ್ನು ಆರಾಧಿಸಲಿಕ್ಕೆ ಬರ್ತಾ ಇದ್ದಾರೆ. ಆದರೆ ಒಂದು ವಿಷಯ ಚೆನ್ನಾಗಿ ತಿಳ್ಕೊಳ್ಳಿ ಪ್ರಿಯರೇ, ಯಾರು ಕೂಡ ಸುಮ್ಮ ಸುಮ್ಮನೆ ಆಲಯಕ್ಕೆ ಬರೋದಿಲ್ಲ. ಇದು ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಅವರಿಗೆ ಉಪಕಾರ ಆದರೆ ಮಾತ್ರ ಅವರು ಬರ್ತಾರೆ ಹೊರತು ಇಲ್ಲದ್ರೆ ಬರೋದಿಲ್ಲ ಪ್ರಿಯರೇ. ಜನಗಳು ಇವತ್ತು ಕೂಡ ವಿವೇಚನೆ ಮಾಡುವಂಥ ಶಕ್ತಿ ಜನಗಳಿಗೆ ಇದೆ. ಇವತ್ತು ಆಲಯಕ್ಕೆ ಬರ್ತಾರೆ, ಬಂದಾದ ಮೇಲೆ ಯೇಸುವಿನ ಆಶೀರ್ವಾದ ಇದೆ, ಅದ್ಭುತ ಇದೆ, ಯೇಸು ಸ್ವಾಮಿಗೆ ಶಕ್ತಿ ಇದೆ ಅಂತ ಗೊತ್ತಾದ ಮೇಲೆ ಮಾತ್ರ ಅವರು ಬಂದು ಸ್ಟ್ಯಾಂಡ್ ಆಗ್ತಾರೆ. ಇದನ್ನ ನಾವು ತಪ್ಪಾಗಿ ಮತಾಂತರ ಅದು ಇದು ತಿಳ್ಕೊಳ್ಳೋದಕ್ಕಿಂತ ಯೇಸುವಿಂದ ಏನೋ ಒಂದು ಉಪಕಾರ ಪಡೆದಿದ್ದಾರೆ, ಪಡೆದಂಥ ಕಾರಣಕ್ಕೋಸ್ಕರ ಅವರಿಗೆ ಈ ಥರ ಅಲ್ಲಿ ನೆಲೆಗೊಂಡಿದ್ದಾರೆ ಅಂತ ನಾವು ತಿಳ್ಕೊಳ್ಳೋದು ತುಂಬ ಉತ್ತಮ ಪ್ರಿಯರೇ. ಇಲ್ಲಿ ನೋಡಿ ಪ್ರಿಯರೇ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ ಅಂತ ಹೇಳಿದ್ರೆ ಅದರ ಅರ್ಥ ಎಂದರೆ, ಯಜ್ಞಕ್ಕೆ ಒಂದು ಕುರಿನಾಗಲಿ ಅಥವಾ ಯಾವ್ದಾರ ಪ್ರಾಣಿಗಳನ್ನ ಬಲಿ ಕೊಡಬೇಕಾದ್ರೆ ಆ ಒಂದು ಪ್ರಾಣಿ ವಿಲಿ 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 ಅಂತ ಒದ್ದಾಡಬೇಕಾಗ್ತದಲ್ವಾ. ಹಾಗೇನೆ ನನ್ನ ಸ್ವಾಮಿನೂ ಕೂಡ ಯಜ್ಞದ ಕುರಿಮರಿಯಾಗಿ ಬಲಿಯನ್ನು ಅರ್ಪಿಸಬೇಕಾದ್ರೆ ನೀನು ಸತ್ತು ನೀನು ಯಜ್ಞವನ್ನು ಅರ್ಪಿಸಿ ನೀನು ಸಾಯಬೇಕಾಗಿಲ್ಲ, ನೀನು ಜೀವದಲ್ಲಿ ಇರುವಾಗಲೇ ಸಜೀವ ಯಜ್ಞವಾಗು ಅಂತ ಹೇಳಿದ್ರೆ ನಿನ್ನಲ್ಲಿ ಇರತಕ್ಕಂತಹ ದೇವರಿಗೆ ವಿರೋಧವಾದಂತಹ ಕೆಟ್ಟ ಕಾರ್ಯಗಳನ್ನು ಬಿಟ್ಟು ಪರಿಶುದ್ಧ ಕಾರ್ಯದ ಕಡೆಗೆ ಗಮನ ಹರಿಸುತ್ತಾ ದೇವರ ರಾಜ್ಯವನ್ನು ಮಹಿಮೆ ಪಡಿಸೋದಕ್ಕೋಸ್ಕರ ನಿನ್ನ ದೇಹವನ್ನು ನೀನು ಲೋಕದ ಕಾರ್ಯಗಳಿಗೆ ಅಥವಾ ಸೈತಾನನ ಕಾರ್ಯಗಳಿಗೆ ಒಪ್ಪಿಸಿಕೊಡದೇನೆ ದೇವರಿಗೋಸ್ಕರ ನಿನ್ನ ದೇಹವನ್ನು ಮೀಸಲಾಗಿ ಇಟ್ಟು ಎರಡನೇದಾಗಿ, ನಿನ್ನ ದೇಹದಲ್ಲಿ ದೇವರು ಮೆಚ್ಚುವಂಥ ಕಾರ್ಯಗಳನ್ನು ಮಾಡು. ಒಂದೊಂದು ಕಾರ್ಯಗಳನ್ನು ಮಾಡಬೇಕಿದ್ರೆ ಪ್ರಿಯರೇ, ನಿಮ್ಮ ಮನಸ್ಸಿಗೆ ಬರಬೇಕು, ನಾನು ದೇವರಿಗೆ ಮೆಚ್ಚುಗೆ ಆಗ್ತಾ ಇದೆ ಈ ಕಾರ್ಯ, ನಾನು ಇವತ್ತು ಇಂಥ ಕೆಲಸ ಮಾಡಿದೆ, ಇಂಥ ಕೆಲಸ ಮಾಡಿದೆ, ಇದು ದೇವರಿಗೆ ಮೆಚ್ಚುಗೆ ಆಗ್ತಾ ಇದೆ ಅಂತೇಳಿ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡಿಕೊಂಡು ನಿಮ್ಮ ಮನಸಾಕ್ಷಿಯ ಜೊತೆಲಿ ನೀವು ಮಾತಾಡಬೇಕು ಪ್ರಿಯರೇ. ಇವತ್ತು ಏನಾಗ್ತಾ ಇದೆ ಅಂದರೆ, ಮನಸ್ಸಾಕ್ಷಿನೇ ಇಲ್ಲದಂಥ ಜನಗಳ ಥರ ನಾವು ಆಡೋಕೆ ಹೋಗ್ಬಾರ್ದು. ಯಾಕಂದರೆ ಯೇಸು ಸ್ವಾಮಿ ಮಾಡಿರ್ತಕ್ಕಂಥ ಉಪಕಾರವನ್ನು ನೆನೆಸೋದೇ ಆದರೆ ನಾವು ನಿಜವಾಗಿಯೂ ನಮ್ಮ ದೇಹವನ್ನು ಸಾಧ್ಯವಾದಷ್ಟರ ಮಟ್ಟಿಗೆ ದೇವರು ಮೆಚ್ಚುವಂಥ ರೀತಿಯಲ್ಲಿ ಅರ್ಪಿಸ್ತೀವಿ ಪ್ರಿಯರೇ. Praise Lord, praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹಾಗೆಯೇ ಸಜೀವ ಯಜ್ಞವಾಗಿ ಅರ್ಪಿಸಿರಿದ್ರೆ ಏನು ಗೊತ್ತಾ ಪ್ರಿಯರೇ? ಸಜೀವ ಯಜ್ಞ ಅಂದರೆ ನಿಮ್ಮ ಶರೀರದಲ್ಲಿ ಏನು ಮಾಡೋಕ್ಕಾಗೋದಿಲ್ವೋ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪಡುವಂಥದ್ದೇ ಸಜೀವ ಯಜ್ಞ. ಅಂದರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡುವಂಥ ಸ್ವಾಮಿ ನಿಮಗೆ ತಿಳಿಸಿದೆ ಆದರೆ ಎದ್ದೇಳಲಿಕ್ಕೆ ಆಗೋದಿಲ್ಲ, ಆರೂವರೆ ಏಳು ಗಂಟೆಗೆ ಮಲಗಿರ್ತಾರೆ ನೋಡಿ. ಆ ಟೈಮನ್ನು ಬಿಟ್ಟು ಕಷ್ಟಪಟ್ಟು ಎದ್ದು ಪ್ರಾರ್ಥನೆ ಮಾಡೋದು ಸಜೀವ ಯಜ್ಞ. ಯಾಕೆಂದರೆ ಯೇಸು ಸ್ವಾಮಿನೂ ಕೂಡ ಮುಂಜಾನೆ ಬೆಳಿಗ್ಗೆ ಮೊಬ್ಬಿರುವಾಗಲೇ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ತಿದ್ರು, ಏಕಾಂತವಾಗಿ ಪ್ರಾರ್ಥನೆ ಮಾಡಿದ್ರು, ಬೆಟ್ಟಗಳಲ್ಲಿ ಪ್ರಾರ್ಥನೆ ಮಾಡ್ತಿದ್ರು, ರಾತ್ರಿ ಪ್ರಾರ್ಥನೆ ಮಾಡ್ತಿದ್ರು, ರಾತ್ರಿ ಎಲ್ಲ ಅಲ್ಲೇ ಕಳೆದ್ರು ಅಂತ ದೇವ್ರ ವಾಕ್ಯ ಎಷ್ಟೋ ಓದಿದ್ದೀರಲ್ವಾ? ಅದು ತಂದೆಗೋಸ್ಕರ ಅರ್ಪಿಸಿದ ಸಜೀವ ಯಜ್ಞ ಆಗಿತ್ತು ಪ್ರಿಯರೇ. ಅದೇ ಥರದಲ್ಲಿ ನಾವು ಕೂಡ ಮುಂಜಾನೆ ವೇಳೆಯ ಪ್ರಾರ್ಥನೆ ಕಷ್ಟ ಆದರೂ ಮಾಡಬೇಕು. ನೆಂಟರುಗಳು ಬಂದಾಗ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನೀವು ಈ ಜಾತಿ ಬಿಟ್ಟು ಹೋಗ್ಬಿಟ್ರೆ ಹಂಗೆ ಹಿಂಗೆ ಅಂತ ಸುಮ್ಮ ಸುಮ್ಮನೆ ಹೇಳ್ತಾ ಇರ್ತಾರೆ ಪ್ರಿಯರೇ. ಯಾರೂ ಕೂಡ ಜಾತಿ ಬದಲಾವಣೆ ಆಗಿಲ್ಲ ಪ್ರಿಯರೇ. ಜಾತಿ ನಮ್ಮ ಜಾತಿಯಲ್ಲೇ ಇದ್ದೀವಿ, ಆದರೆ ನಾವು ಸ್ವೀಕರಿಸಿರೋದು ಮಾತ್ರ ಯೇಸು ಸ್ವಾಮಿಯನ್ನ ಮಾತ್ರ, ಅದು ಅಲ್ಲದೇ ಬೇರೆ ಯಾವುದೂ ಇಲ್ಲ. ಯಾಕಂದರೆ ಯೇಸು ಸ್ವಾಮಿ ಕೆಲವೊಂದು ತತ್ವಗಳು ನಮಗೆ ಇಡಿಸಿರತಕ್ಕಂಥ ಒಂದು ಕಾರಣಕ್ಕೋಸ್ಕರ, ಮೆಚ್ಚುಗೆಯಾದ ಕಾರಣಕ್ಕೋಸ್ಕರ ಅದನ್ನು ಅನುಸರಿಸ್ತೀವಿ ಅಷ್ಟೇ ಅಲ್ಲ ಪ್ರಿಯರೇ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೆಂಟರುಗಳು ಬಂದಾಗಲೂ ಕೂಡ ಅವ್ರು ಆ ಥರ ಹೇಳ್ತಾರೆ ಈ ಥರ ಹೇಳ್ತಾರೆ ತಗೊಂಡು ನಿಮ್ಮ ಪ್ರಾರ್ಥನೆಯನ್ನು ನಿಲ್ಲಿಸುವುದು ತಪ್ಪು. ಅವತ್ತು ಕೂಡ ನೀವು ಮಾಡಬೇಕು. ಹಾಗೆಯೇ ನೆಂಟರ ಮನೆಗೆ ಹೋದಾಗಲೂ, ಡ್ಯೂಟಿಲಿ ಇದ್ದಾಗಲೂ, ಬೇರೆ ಸಮಯದಲ್ಲಿ ಇದ್ದಾಗಲೂ ಸಾಧ್ಯವಾದಷ್ಟು ನಿಮ್ಮ ದೇಹಗಳನ್ನು ದೇವರಿಗೆ ಮೆಚ್ಚುಗೆ ಆಗುವಂಥ ರೀತಿಯಲ್ಲಿ ಒಪ್ಪಿಸಿಕೊಡದೆ ಸಜೀವ ಯಜ್ಞ ಆಗಿದೆ ಪ್ರಿಯರೇ. ಇವತ್ತು ಲೋಕನ ಮೆಚ್ಚಿಸಲಿಕ್ಕೆ ಪ್ರಯತ್ನ ಪಡೋದು ಬಹಳ ಸುಲಭ ಪ್ರಿಯರೇ, ಆದರೆ ದೇವರಿಗೆ ಮೆಚ್ಚುಗೆ ಆಗುವಂಥ ಕೆಲಸಗಳು ಮಾಡಬೇಕಾದ್ರೆ ಬಹಳ ಕಷ್ಟ. ಯಾಕಂದರೆ ದೇವರಿಗೆ ಮೆಚ್ಚುಗೆ ಆದ ಬ ಕಾರ್ಯಗಳನ್ನು ಮಾಡಬೇಕಾದ್ರೆ ಅಲ್ಲಿ ಪರಿಶುದ್ಧವಾಗಿರಬೇಕು. ಈ ಪರಿಶುದ್ಧವಾಗಿ ಇರ್ಲಿಕ್ಕೆ ಆಗೋದಿಲ್ಲ ಅಂತಂದರೆ ಅದು ಸೈತಾನನ ಕಾರ್ಯ ಆಯಿತು. ಎಲ್ಲೋ ಜನಗಳನ್ನ ಮೆಚ್ಚಿಸಲಿಕ್ಕೋಸ್ಕರ ನಾವೇನಾದರೂ ಪ್ರಯತ್ನ ಪಡೋದೇ ಆದರೆ ಪ್ರಿಯರೇ, ನಿಜವಾಗಿ ದೇವರನ್ನು ಮೆಚ್ಚಿಸುವಂಥವರಲ್ಲ. ಗಲಾತ್ಯದಲ್ಲೂ ಕೂಡ ಬರೆದಿದೆ, ಎರಡು ಇಪ್ಪತ್ತರಲ್ಲಿ ಬರೆದಿದೆ, ಇನ್ನು ಮುಂದಕ್ಕೆ ನಾನು ಮನುಷ್ಯನನ್ನು ಮೆಚ್ಚಿಸುವನಾದರೆ ನಾನು ಕ್ರಿಸ್ತನವನಲ್ಲ ಅಂತಲೇ ಪೌಲ ಹೇಳಿದಾಗೆ ಪ್ರಿಯರೇ, ನಾವು ಕೂಡ ಕ್ರಿಸ್ತನವರಾಗಿರ್ಬೇಕಾದ್ರೆ ಮನುಷ್ಯರನ್ನು ಮೆಚ್ಚಿಸುವ ಪ್ರಾರ್ಥನೆ ಬೇಡ, ಮನುಷ್ಯರಿಗೆ ನಮ್ಮ ದೇಹವನ್ನು ಮೀಸಲಾಗಿಡೋದು ಬೇಡ, ದೇವರಿಗೆ ಮೀಸಲಾಗಿಟ್ಟು ಮೆಚ್ಚುಗೆಯಾಗಿ ಇಟ್ಟು ನಾವು ಸಜೀವ ಯಜ್ಞ ಅಂದರೆ ನಮ್ಮ ಕೈಲಿ ಮಾಡಲಿಕ್ಕೆ ಆಗದಿದ್ರೂ ಕೂಡ ಮಾಡಬೇಕು, ಪ್ರಾರ್ಥನೆ ಮಾಡೋಕ್ಕಾಗದಿದ್ರೂ ಮಾಡಬೇಕು, ಆರಾಧನೆ ಮಾಡ್ಲಿಕ್ಕೆ ಆಗದಿದ್ರೂ ಮಾಡಬೇಕು, ಇನ್ನೊಂದು ಹಳ್ಳಿ ಸೇವೆ ಮಾಡಲಿಕ್ಕೆ ಕಷ್ಟ ಇದ್ರೂ ಕೂಡ ನಾವು ಹೋಗಿ ಹಳ್ಳಿ ಸೇವೆ ಮಾಡಬೇಕು, ಇತರ ಜನಗಳಿಗೆ ಉಪಕಾರ ಮಾಡಬೇಕು, ಸಂತೈಸಬೇಕು. ಇದೆಲ್ಲ ಮಾಡಿದಾಗ ದೇವರು ನಿನಗೋಸ್ಕರ ಪ್ರಾಣವನ್ನು ಕೊಟ್ಟು ನಿನ್ನಗೋಸ್ಕರ ತನ್ನ ದೇಹವನ್ನು ಒಪ್ಪಿಸಿ ಅರ್ಪಿಸಿದ ಮಹಾ ಉಪಕಾರಕ್ಕೋಸ್ಕರ ನೀನು ಋಣ ತೀರಿಸ್ತಾ ಇದೆಯಾ ಅಂತ ಅರ್ಥ ಪ್ರಿಯರೇ. ಅದಕ್ಕೆ ಸ್ವಾಮಿ ಹೇಳ್ತಾರೆ, ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು ಅಂತ ಹೇಳಿದ್ರೆ, ನೀವು ರಾಗದಲ್ಲಿ ಹಾಡಿದ ಮಾತ್ರ ಅದು ಆರಾಧನೆ ಅಲ್ಲ, ಅದು ಆರಾಧನೆಯೇ ಆಗಿರ್ಬೋದು. ಆದರೆ ನಿಜವಾದ ಆರಾಧನೆ ಮೀಸಲಾಗಿ ಮೆಚ್ಚುಗೆಯಾಗಿ ಸಜೀವ ಯಜ್ಞವಾಗಿ ಅರ್ಪಿಸುವುದು ನಿಜವಾದ ಆರಾಧನೆ ಪ್ರಿಯರೇ. ಇದೇ ವಿವೇಕಪೂರ್ವಕವಾದ ಆರಾಧನೆ ಎಂದರೆ ನಿಮ್ಮ ದೇಹದ ಮೂಲಕ ಮಾಡುವಂಥ ಉತ್ತಮವಾದ ಕಾರ್ಯಗಳ ಮೂಲಕ ನಾನು ದೇವರ ಮಗ ಅಂತ ತೋರಿಸಿಕೊಡೋದೇ ನಿಜವಾದ ಆರಾಧನೆ ಆಗಿದೆ ಪ್ರಿಯರೇ. ಹಾಗಾದರೆ ಈ ಭಾನುವಾರ ದಿವಸ ನಾವು ಒಂದು ತೀರ್ಮಾನಕ್ಕೆ ಬರುವ, ನಾನು ದೇವರೇ ನೀನು ಮೆಚ್ಚುವಂಥ ಕಾರ್ಯಗಳನ್ನು ಮಾಡ್ತೀನಿ ಅಂತ ಹೇಳಿ ದೇವರ ನಾಮವನ್ನು ಮಹಿಮೆಪಡಿಸೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್ ಪ್ರಿಯರೇ.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.